ಅದರ ಪ್ರಕಾರ ದೇಶದಲ್ಲಿ ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರು ತರಬೇಕು, ಮತ್ತು ಒಕ್ಕಲಿಗರನ್ನ ಒಂದು ಕಡೆ ಮುಗಿಸ್ಬೇಕು. ಈಗಾಗಲೇ ಸಿದ್ದರಾಮಯ್ಯನವರು ದಲಿತರನ್ನ ಮುಗಿಸಿದ್ದಾರೆ, ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಿದ್ರು. ಹೀಗೆ ಅವರೆಲ್ಲರದು ಒಂದೊಂದು ಸ್ಕೀಮ್ ಹಾಕೊಂಡಿರ್ತಾರೆ. ಆ ಥರ ಇಲ್ಲಿನ ಒಕ್ಕಲಿಗರನ್ನ ಮುಗಿಸುವಂಥದ್ದಕ್ಕೆ ಕಾಂಗ್ರೆಸ್ಸು ಹೊರಟಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನೊಂದು ಕಡೆ ದೇಶದ ಪ್ರಧಾನಿ ನರೇಂದ್ರ ಮೋದಿಗೆ ಒಂಥರ ಅವಮಾನ ಮಾಡಬೇಕು ಅಂತೇಳಿ ಈ ಸಂಚನ್ನ ಮಾಡಿದ್ದಾರೆ. ಈಗ ದೇವರಾಜೇಗೌಡ ಹೇಳಿರುವಂಥದ್ದು ನನಗನ್ಸ್ತತೆ ನೂರಕ್ಕೆ ನೂರು ಸತ್ಯ. ಇದನ್ನು CBI ತನಿಖೆ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀರಿ. ಅವರು CBI ಕೊಟ್ಟರೆ ಎಷ್ಟು ತನಿಖೆ ಮಾಡಿದ್ದಾರೆ, ಯಾವ್ಯಾವ ಕೇಸಲ್ಲಿ ಏನೇನಾಗಿದೆ, CBI ಕೊಟ್ಟರೆ ಸತ್ಯ ಹೊರಬರಲ್ಲ ಎಲ್ಲ ಹೇಳಿದ್ದಾರೆ. ನೋಡ್ತಾ ಇದ್ದೀರಲ್ಲ. ನಾವು ಅದನ್ನೇನೆ ಹೇಳಿದ್ರೆ ಸಿ ಐ ಡಿ ಕೊಟ್ಟಂಥ ಕೇಸುಗಳು ಎಷ್ಟು ಕೇಸು ತನಿಖೆ ಆಗಿದೆ, ಎಷ್ಟು ಕೇಸು ಕನ್ವಿಕ್ಟ್ ಆಗಿದೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಅವರು. ಅದಕ್ಕೆ ಅವರು ಉತ್ತರನೇ ಕೊಡ್ತಾ ಇಲ್ಲ. CBI ತನಿಖೆ ಕೇಸ್ ಮಾಡಿದ್ರೆ ಜಾರ್ಜ್ ಅವ್ರದ್ದು ಆಯಿತು CBI ತನಿಖೆ, ಜಾರ್ಜ್ ಅವ್ರು
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನಿರಪರಾಧಿ ಅಂತ ಆಯಿತು. ಹಂಗಾರೆ ತನಿಖೆ ಮಾಡಿಲ್ವ? ಹಾಗಾದ್ರೆ ಅಪೋಸಿಷನ್ ಪಾರ್ಟಿ ಇದ್ರೂ ಕೂಡ ತಪ್ಪಿಲ್ಲ ಅಂದ್ರೆ ತಪ್ಪಿಲ್ಲ ಅಂತ ಹೇಳಿದ್ದಾರೆ ಜಾರ್ಜ್ ವಿಚಾರವಾಗಿ. ಇವೆಲ್ಲನೂ ಕೂಡ ಅವರಿಗೆ ಭಯ, ಎಲ್ಲಿ CBIಗೆ ಹೋದ್ರೆ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ, ಸರ್ಕಾರದವರಿರೋರೆಲ್ಲ ಜೈಲ್ ಕಂಬಿ ಎಣಿಸ್ಬೇಕಾಗ್ತೈತೆ. ಆ ಭಯಕ್ಕೆ ಅವರು CBIಗೆ ಕೊಡ್ತಾ ಇಲ್ಲ ಅಷ್ಟೇ. ಅದರಿಂದ ಎಂಟೈರ್ ಇವ ಪೊಲೀಸ್ ಇಲಾಖೆಯನ್ನ ನಡೆಸ್ತಾ ಇರೋವಂಥದ್ದು ಗೃಹ ಸಚಿವರಲ್ಲ, ಎಂಟೈರ್ ಇಲಾಖೆಯನ್ನ ಬೇರೆಯವರು ಹೈಜಾಕ್ ಮಾಡಿ ನಡೆಸ್ತಾ ಇದ್ದಾರೆ. ಅದರಿಂದ ಈ ಒಂದು ಎಸ್ I T ತನಿಖೆಯಿಂದ ಸತ್ಯ ಹೊರಬರುತ್ತೆ ಅಂತ ಕರ್ನಾಟಕದ ಯಾವುದೇ ಒಬ್ಬ ಸಾಮಾನ್ಯ ನಾಗರಿಕ ಕೇಳಿದ್ರೂ ಅವ್ರಿಗೆ ನಂಬಿಕೆ ಇಲ್ಲ, ಯಾರಿಗೂ ನಂಬಿಕೆ ಇಲ್ಲ.
ದೇವರಾಜೇಗೌಡರು ಏನ್ ಹೇಳಿದ್ದಾರೆ, ಅದನ್ನು ಕೂಡ ಎಸ್ I T ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡ್ತೀರಾ?
ಎಸ್ I ಟಿಗ S I T ಅವ್ರು ಹೇಳ್ದಂಗೆ ಮಾಡ್ತಾರಲ್ಲ. ಎಸ್ I T ತನಿಖೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪ್ರಾಯೋಜಿತವಾದಂಥದ್ದು ಅದೊಂದು ಮಂಡಳಿ ಅಷ್ಟೇ. ಯಾಕಂದ್ರೆ ಇದುವರೆಗೂ ನೋಡಿ ಬೇಲ್ ಕ್ಯಾನ್ಸಲ್ ಆಗಿದೆ ಡ್ರೈವರ್ಗೆ, ಅರೆಸ್ಟ್ ಮಾಡಿದಾರ? ರೇವಣ್ಣ ಯಾಕೆ ಅರೆಸ್ಟ್ ಮಾಡಿದ್ರು? ಮೂರ್ ಕಡೆ ರೇವಣ್ಣ ಅವ್ರು ಎಲ್ಲೆಲ್ಲಿ ಹೋಗಿ ಓಡಾಡ್ತಾರ ಅಲ್ಲೆಲ್ಲ ಸ್ಕ್ವಾಡ್ ಹಾಕಿದ್ರಲ್ಲ, ಅದೇ ರೀತಿ ಅವ್ನ ಡ್ರೈವರ್ ಬಗ್ಗೆ ಯಾಕೆ ಮಾಡ್ತಾ ಇಲ್ಲ? ಕಾಂಗ್ರೆಸ್ ಅವರ ಎಷ್ಟೋ ಜನ ಮೊಬೈಲಲ್ಲಿ ಇದೆಲ್ಲ ಇದೆ, ಅವ್ರನ್ನ ಯಾಕೆ ಕರೆದೆ ಒಬ್ಬರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ, ಹಂಚಿದವ್ರು ಯಾರು ಅಂತ? ಅಂದ್ರೆ ಇದೆಲ್ಲ ಅವರ ಪ್ಲಾನ್ ಪ್ರಕಾರನೇ, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಪೊಲೀಸರು ಮಾಡ್ತಾರೆ. ಅವರು ಇಂಥವ್ರು ಹೋಗಿ ಅರೆಸ್ಟ್ ಮಾಡು ಅಂದ್ರೆ ಅಂಥವ್ರು ಅರೆಸ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ಕೇಸ್ ಹಾಕಿ ಅಂದ್ರೆ ಕೇಸ್ ಹಾಕ್ತಾರೆ ಅಷ್ಟೇ.